ಕೋಲಾರದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ, ಜಾತಿ ಸಮೀಕ್ಷೆ ಕುರಿತು ಈಗಾಗಲೇ ನಾವು ಹೇಳಿರುವಂತೆ ಚರ್ಚೆಯಾಗಿದೆ. ಕೆಲವರು ಅವರ ಅಭಿಪ್ರಾಯ ಹೇಳಿದ್ದಾರೆ, ಇನ್ನು ಕೆಲವರು ಸಮಯ ಕೇಳಿದ್ದಾರೆ, ವೈಯಕ್ತಿಕವಾಗಿ ಹೇಳಲಿದ್ದಾರೆ. ಎಲ್ಲರ ಅಭಿಪ್ರಾಯ ಪಡೆದು ಮುಂದಕ್ಕೆ ಹೋಗುವುದು ಸಿಎಂ ಅವರ ನಿರ್ಧಾರ. ಯಾರ ಅಭಿಪ್ರಾಯದ ಬಗ್ಗೆ ತಕರಾರಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ಅಭಿಪ್ರಾಯ ಕೇಳಬೇಕಾಗಿದೆ. ಎಲ್ಲರ ಅಭಿಪ್ರಾಯ ಪಡೆದುಕೊಳ್ಳಲು ಮುಕ್ತವಾಗಿ ಅವಕಾಶ ನೀಡಲಾಗಿದೆ. ಅಭಿಪ್ರಾಯ ವಿಮರ್ಶೆ ಮಾಡಿ ತಾರ್ಕಿಕ ತೀರ್ಮಾನವಾಗಲಿ, ತರಾತುರಿ ಇಲ್ಲ. ಎಲ್ಲರ ಅಭಿಪ್ರಾಯ ಹೇಳಲಿ, ಅದರಂತೆ ಮುಂದಿನ ನಿರ್ಧಾರ. ಹೊರಗಡೆ ಚರ್ಚೆಗಳು ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ತಪ್ಪು ಗ್ರಹಿಕೆ ಚರ್ಚೆ ಎನ್ನಲಾಗ್ತಾ ಇದೆ. ನಾವು ಸಹ ಚರ್ಚೆಯಲ್ಲಿ ಭಾಗವಹಿಸಿದ್ದೇವೆ. ಇದು ವೈಜ್ಞಾನಿಕವಾಗಿ ಮಾಡಲಾಗಿದೆ, ಆದರೆ ಅವೈಜ್ಞಾನಿಕ ಎಂಬುದನ್ನ ನಾನು ಒಪ್ಪಲ್ಲ. ವಿಚಾರ ಆಧಾರಿತವಾಗಿ ಚರ್ಚೆಯಾಗಲಿ, ಅದು ಬಿಟ್ಟು ಅವೈಜ್ಞಾನಿಕ ಎಂಬುದು ಸರಿಯಲ್ಲ. ಒಂದು ಕೋಟಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು, ಐದು ಕೋಟಿ ತೊಂಬತ್ತ ಎಂಟು ಲಕ್ಷ ಜನ ಭಾಗವಹಿಸಿದ್ದಾರೆ. ಒಂದು ಲಕ್ಷ ಮೂವತ್ಮೂರು ಸಾವಿರ ಸರ್ಕಾರಿ ನೌಕರರು ಜನಗಣತಿಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಒಂದೇ ಜಾತಿ ಜನಾಂಗಕ್ಕೆ ಸೇರಿದವರಾಗಿದ್ರ? ಹಾಗಾದ್ರೆ ಎಷ್ಟು ಜನ ಒಂದೇ ಜಾತಿ ಧರ್ಮದವರ? ಅವರು ಮೂವತ್ತು ಸಾವಿರ ಹಳ್ಳಿಗಳಲ್ಲಿ ಜನಗಣತಿ ಮಾಡಿದ್ದಾರೆ. ನ್ಯೂನ್ಯತೆಗಳು ಇರಬಹುದು, ಆದರೆ ಅವೈಜ್ಞಾನಿಕ ಎನ್ನುವುದು ಸರಿಯಲ್ಲ. ಇದು ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಮಾಡಲಾಗಿರುವ ಸಮೀಕ್ಷೆಯಾಗಿದೆ. ಅದನ್ನೇ ಕೆಲವರು ಸುಳ್ಳು ಎನ್ನುತ್ತಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಎಂದು ಕೋಲಾರ ತಾಲೂಕು ಕೃಷ್ಣ ಬೈರೇಗೌಡ ಹುಟ್ಟೂರು ಚೌಡದೇನಹಳ್ಳಿ ಗ್ರಾಮದಲ್ಲಿ ಹೇಳಿಕೆ ನೀಡಿದ್ದಾರೆ.
ನಾನು ಅವ್ರು ಹೇಳಿದ್ರು, ಅವ್ರು ಹೇಳಿದ್ದಕ್ಕೆ ಹೇಳಲಿ, ಅವರು ಹೇಳಿದ್ದನ್ನು ನಾವು ಕೇಳಿಸ್ಕೋತೇವೆ. ಅದರಲ್ಲಿ ಏನಾದರೂ ನಿಜ ಸಂಗತಿ ಇದ್ರೆ ಅದನ್ನು ಕೂಡ ನಾವು ಚರ್ಚೆ ಮಾಡ್ತೇವೆ, ವಿಮರ್ಶೆ ಮಾಡ್ತೇವೆ. ಸತ್ಯದ ಆಧಾರದ ಮೇಲೆ ಏನೇ ಟೀಕೆ ಟಿಪ್ಪಣಿ ಬಂದರೂ ಅದನ್ನ ನಾವು ಗಮನಕ್ಕೆ ತೆಗೆದುಕೊಳ್ತೇವೆ. ಸತ್ಯದ ಆಧಾರದ ಮೇಲೆ ಯಾವುದೇ ಟೀಕೆ ಬಂದರೂ ಅದಕ್ಕೆ ಉತ್ತರ ಕೊಡಲಿಕ್ಕೆ ಸರ್ಕಾರ ತಯಾರಿದೆ.
ಸರ್ ಈಗ ಅಲ್ಲ ಸರ್ ಈಗ ಸರ್ ಈಗ ಒಕ್- ಒಕ್ಕಲಿಗ ಸಮುದಾಯದ
ಇದರಲ್ಲಿ ಎಲ್ಲೂ ನಾವು ಮುಚ್ಚುಮರೆ ಇಲ್ಲ, ಮುಚ್ಚಿಡ್ತಕ್ಕಂಥದ್ದೇನೂ ಇಲ್ಲ. ಆಮೇಲೆ ಇನ್ನೊಂದು ಕೊನೆ ವಿಷಯ ತಮ್ಗೆ ಹೇಳೋದು, ಇದು ಎಲ್ಲ ನೋಡಿ, ಕರ್ನಾಟಕದ ತೊಂಬತ್ ನೂ ಕರ್ನಾಟಕದ ಒಟ್ಟು ಜನಸಂಖ್ಯೆಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನಸಂಖ್ಯೆಗೆ ಈ ವರದಿ ಅನುಕೂಲ ಆಗುತ್ತೆ. ಯಾವ ಥರ ಅಂದರೆ, ಎಸ್ ಸಿ ಎಸ್ ಟಿ ನಾವು ಇಪ್ಪತ್ನಾಲ್ಕು ಪರ್ಸೆಂಟ್ ಬಿಟ್ಟರೆ,
ಹ್ಞೂ
ಮೇಲ್ವರ್ಗದವರು ಐದು ಪರ್ಸೆಂಟ್ ಬಿಟ್ಟರೆ ಅಲ್ಲಿಗೆ ಮೂವತ್ತು ಪರ್ಸೆಂಟ್ ಆಯ್ತು.
ಹೇಳಿ. ಹಲೋ, ಕೇಳಿಸ್ತಾ ಇಲ್ವಾ?
ಇನ್ನು ಎಪ್ಪತ್ತು ಎಪ್ಪತ್ತೊಂದು ಪರ್ಸೆಂಟ್ಗೆ ಜನ ಒಕ್ಕಲಿಗರು, ಲಿಂಗಾಯತರು ಹಾಗೂ ಇತರೆ ಜಾತಿಗಳು ಎಲ್ಲರಿಗೂ ಕೂಡ ರಿಸರ್ವೇಷನ್ನು ಜಾಸ್ತಿ ಮಾಡಬೇಕು ಅಂತ ಈ ವರದಿಯಲ್ಲಿ ಬಂದಿದೆ.
ಹೇಳಿ. ಹ್ಞೂ, ಹೇಳಿ. ಹೌದು ಹೌದು. ಇಲ್ಲಿದ್ದೀನಿ, ಹೇಳಿ. ಕೃಷ್ಣ ಬೈರೇಗೌಡರು ಅವ್ರ ಮನೆಯಲ್ಲಿ
ಒಕ್ಕಲಿಗರಿಗೆ ಇವತ್ತು ತ್ರೀ ಎನಲ್ಲಿ ಇರೋದು ಮೂ ತ್ರೀ ಎನಲ್ಲಿ ಇರೋದು ನಾಲ್ಕು ಪರ್ಸೆಂಟ್ ರಿಸರ್ವೇಷನ್.
ಅವ್ರ ಮನೆಯಲ್ಲಿ ಲಿಂಕ್ ಇಲ್ಲ ಬ್ರದರ್, ಅದು ಸುದ್ದಿಗಳು ಬಂದೈತೆ.
ಈ ವರದಿಯಲ್ಲಿ ಅದನ್ನ ಏಳು ಪರ್ಸೆಂಟ್ಗೆ ಹೆಚ್ಚಿಗೆ ಮಾಡೋದಕ್ಕೆ ಶಿಫಾರಸ್ ಮಾಡಿದ್ದಾರೆ.
ನನಗೆ ನೋಡಿದ್ರೆ ಸ್ಕ್ರಾಲಿಂಗಲ್ಲಿ ಬಂದಿದೆ.
ರಿಪೀಟ್ ಮಾಡ್ತೇನೆ, ಒಕ್ಕಲಿಗರಿಗೆ ತ್ರೀ ಎನಲ್ಲಿ ಇವತ್ತು ರಿಸರ್ವೇಶನ್ ಇರೋದು ಏಳು ಪರ್ಸೆಂಟ್.
ಏನೇನು ಸಿಕ್ಕಿದ್ರೆ ಕಳಿಸ್ತೀನಿ.
ಅದನ್ನ ಸಾರಿ ಒಕ್ಕಲಿಗರಿಗೆ ಇವತ್ತು ರಿಸರ್ವೇಶನ್ ಇರ್ತಕ್ಕಂಥದ್ದು ನಾಲ್ಕು ಪರ್ಸೆಂಟ್. ಈ ವರದಿಯಲ್ಲಿ ಅದನ್ನ ಏಳು ಪರ್ಸೆಂಟ್ಗೆ ಹೆಚ್ಚಳ ಮಾಡಬೇಕು ಅಂತ ಶಿಫಾರಸ್ ಮಾಡಿದ್ದಾರೆ. ಲಿಂಗಾಯತರಿಗೆ ತ್ರೀ ಬಿ ನಲ್ಲಿ ಇವತ್ತು ರಿಸರ್ವೇಶನ್ ಇರೋದು ಐದು ಪರ್ಸೆಂಟ್. ಈ ರಿಪೋರ್ಟಲ್ಲಿ ಅದನ್ನ ಎಂಟು ಪರ್ಸೆಂಟ್ಗೆ ಹೆಚ್ಚಳ ಮಾಡಬೇಕು ಅಂತ ಬರೆದಿದ್ದಾರೆ, ಶಿಫಾರಸ್ ಮಾಡಿದ್ದಾರೆ. So Vokkaliga, Lingayat one A, one B, two A, two B ಎಲ್ಲರಿಗೂ ಕೂಡ ಈ ವರದಿಯಲ್ಲಿ ಅನುಕೂಲಕರವಾಗುವಂತ, ಅವರಿಗೆ ಸಹಾಯ ಆಗುವಂತ ಶಿಫಾರಸ್ ಮಾಡಿದ್ದಾರೆ. ಅದನ್ನ ಮಾತಾಡ್ತಾ ಇಲ್ಲ ಯಾರು ಕೂಡ. ಈ ವರದಿ ಅನುಷ್ಠಾನ ಆದ್ರೆ ಒಕ್ಕಲಿಗರು, ಲಿಂಗಾಯತರು, ಬೇರೆ ಬ್ಯಾಕ್ವರ್ಡ್ ಕ್ಲಾಸಸ್ಗೂ ಕೂಡ ರಿಸರ್ವೇಶನ್ ಜಾಸ್ತಿ ಆಗುತ್ತೆ ಅನುಷ್ಠಾನ ಮಾಡಿದ್ರೆ. ಇದನ್ನ ಬೇಡವಾ ಹಾಗಾದ್ರೆ? ಇವತ್ತು ಲಿಂಗಾಯತರು ಅಷ್ಟು ಹೋರಾಟ ಮಾಡಿದ್ರು ನಮ್ಗೆ ರಿಸರ್ವೇಶನ್ ಜಾಸ್ತಿ ಮಾಡಬೇಕು ಅಂತ, ಒಕ್ಕಲಿಗರು ಹೋರಾಟ ಮಾಡಿದ್ರು ನಮ್ಗೆ ರಿಸರ್ವೇಶನ್ ಜಾಸ್ತಿ ಮಾಡಬೇಕು ಅಂತ. ಇವತ್ತು ಈ ರಿಪೋರ್ಟ್ ಅಲ್ಲಿ ಒಕ್ಕಲಿಗರಿಗೆ ಲಿಂಗಾಯತರಿಗೆ ಇಬ್ಬರಿಗೂ ಕೂಡ ಮೂರ್ ಮೂರು ಪರ್ಸೆಂಟ್ ಜಾಸ್ತಿ ಮಾಡ್ಲಿಕ್ಕೆ ರೆಕಮೆಂಡ್ ಮಾಡಿದ್ದಾರೆ. ಹೇಳಿದ್ರೆ ಅವ್ರದ್ದು ಎಷ್ಟೆಷ್ಟು ಜನಸಂಖ್ಯೆ ಇದೆ ಅಂತ ನಾವೆಲ್ಲ ಪಟ್ಟಿ ಮಾಡಿ ಎಲ್ಲವನ್ನೂ ಕೂಡ ಅವರವರ ನಮ್ದು ಇಷ್ಟಿಷ್ಟು ಜಾತಿ ನಮ್ಮ ಸಂಖ್ಯೆ ಇದೆ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ನಾವು ಪಟ್ಟಿ ಮಾಡಿ ಕೂಡಿಸಿದ್ರೆ ಕರ್ನಾಟಕದ ಜನಸಂಖ್ಯೆ ಹತ್ರ ಹತ್ರ ಇಪ್ಪತ್ತು ಕೋಟಿ ಆಗ್ಬೇಕಾಗತ್ತೆ. ಇನ್ನೊಂದ್ ಬಾರಿ ರಿಪೀಟ್ ಮಾಡ್ಬೇಕಾ?
ಸಾಕು.
ಇವತ್ತು ಯಾವ್ಯಾವ ಜಾತಿಯವರು ನಮ್ಮದು ಎಷ್ಟೆಷ್ಟು ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ, ಅವೆಲ್ಲವುಗಳನ್ನ ನಾವು ಪಟ್ಟಿ ಮಾಡಿ ಕೂಡಿಸಿದ್ರೆ, ಅಡಿಷನ್ ಟೋಟಲ್ ಮಾಡಿದ್ರೆ ಹದಿನೈದರಿಂದ ಇಪ್ಪತ್ತು ಕೋಟಿ ಬರುತ್ತೆ. ಆದ್ರೆ ಕರ್ನಾಟಕದಲ್ಲಿ ಇರೋದು ಏಳು ಕೋಟಿ ಜನ. ಎಲ್ಲಾರ್ದು ಕ್ಲೇಮ್ ಅನ್ನ ನಾವು ಹಾಗೆ ತಗೊಂಡ್ರೆ ಇಪ್ಪತ್ತು ಕೋಟಿ ಇರ್ಬೇಕು. ಇಪ್ಪತ್ತು ಕೋಟಿ ಇಲ್ಲ ಕರ್ನಾಟಕದಲ್ಲಿ. ಈ ಕರ್ನಾಟಕದಲ್ಲಿ ಇರೋದು ಏಳೇ ಕೋಟಿ. ನಾವು ಸರ್ವೆ ಮಾಡಿದಾಗ ಇದ್ದಿದ್ದು ಆರು ಕೋಟಿ ಮೂವತ್ತೈದು ಲಕ್ಷ, ಆರು ಕೋಟಿ ಮೂವತ್ತೈದು ಲಕ್ಷ. ಅವತ್ತು ಹದಿನೈದು ಕೋಟಿ ಜನ ಇರ್ಲಿಲ್ಲ. ಈಗ ಎಲ್ಲಾರ್ದು ಕ್ಲೇಮ್ ಅನ್ನ ನಾವು ಅವ್ರು ಹೇಳಿದ್ದೇ ಸಂಖ್ಯೆ ಅಂತ ತಗೋಬೇಕಾದ್ರೆ ಕರ್ನಾಟಕದಲ್ಲಿ ಹದಿನೈದು ಕೋಟಿ ಜನ ಇರ್ಬೇಕಾಗತ್ತೆ. ಇದಾರ ಕರ್ನಾಟಕದಲ್ಲಿ? ಅದನ್ನ ಹೇಳಿ ನಿಮಗ್ ಕೇಳ್ತೇನೆ ನಾನು. ಅವ್ರೆಲ್ಲಾರ್ದು ಕಮ್ಮಿ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಹಾಗಾದ್ರೆ ಹದಿನೈದು ಕೋಟಿ ಜನ ಇದಾರ ಕರ್ನಾಟಕದಲ್ಲಿ? ನಾನು ಈ ಜಾತಿ ಆ ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲಾ ಜಾತಿಗಳದ್ದು ಹೇಳ್ತಾ ಇದ್ದೇನೆ. ಹಾಗಾಗಿ ಸೆನ್ಸಸ್ ಅಲ್ಲಿ ಸೆನ್ಸಸ್ ಪ್ರಕಾರ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದ್ದಿದ್ದು ಆರು ಕೋಟಿ ಹನ್ನೊಂದು ಲಕ್ಷ ಜನ. ಎರಡ್ ಸಾವಿರದ ಹದಿನೈದರಷ್ಟೊತ್ತಿಗೆ ಕರ್ನಾಟಕದ ಜನಸಂಖ್ಯೆ ಆರು ಕೋಟಿ ಮೂವತ್ತೈದು ಲಕ್ಷ ಜನ. ಅದರಲ್ಲಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನಗಳನ್ನ ಸಂಪರ್ಕ ಮಾಡಿದ್ದೇವೆ. ಮೂವತ್ತೇಳು ಲಕ್ಷ ಜನ ಸಂಪರ್ಕಕ್ಕೆ ಸಿಕ್ಕಿಲ್ಲ, ಪ್ರಯತ್ನ ಮಾಡಿದ್ರು ಸಿಕ್ಕಿಲ್ಲ. ಮೂವತ್ತೇಳು ಲಕ್ಷ ಜನ ಸಿಕ್ಕಿಲ್ಲ. ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನಗಳ ಆಧಾರದ ಮೇಲೆ ಈ ಸರ್ವೆಯ ವರದಿಯನ್ನ ಕೊಟ್ಟಿರ್ತಕ್ಕಂತಹದ್ದು. ಬಹುಶಃ ಹಿಂದೆ ಯಾವತ್ತೂ ಕೂಡ ninety four point six percent of the population curve ninety four point six percent of the population survey ಮಾಡಿರುವಂತ ಯಾವ ಹಿಂದೆ ದಾಖಲೆನೂ ಕೂಡ ಇಲ್ಲ ಕರ್ನಾಟಕದಲ್ಲಿ.
ಈಗ ಹೊರಗಡೆ ಚರ್ಚೆ ಆಗ್ತಾ ಇರ್ತಕ್ಕಂತಹದ್ದು ಕೆಲವೆಲ್ಲ ತಪ್ಪು ಮಾಹಿತಿಗಳ ಆಧಾರದ ಮೇಲೆ, ತಪ್ಪು ಗ್ರಹಿಕೆಗಳ ಆಧಾರದ ಮೇಲೆ ಚರ್ಚೆ ಆಗ್ತಾ ಇದೆ. ಇದು ಹಿಂದೆ ಸರ್ವೆ ಆದಾಗ ನಾನು ಕೂಡ ಕ್ಯಾಬಿನೆಟ್ನಲ್ಲಿ ಇದ್ದೆ. ಆವತ್ತು ನಾನು ಕೂಡ ಒಬ್ಬ ಜಿಲ್ಲಾ ಮಂತ್ರಿಯಾಗಿ ಈ ಸರ್ವೆ ಪ್ರಗತಿಯನ್ನು ನಾನು ಪರಿಶೀಲನೆ ಮಾಡಿದ್ದೇನೆ. ಈ ಸರ್ವೆ ಆಗಲಿಕ್ಕೆ ನಾವು ಕೂಡ ಸರ್ಕಾರದ ಮಂತ್ರಿಯಾಗಿ ಆವತ್ತು ನಾವು ಪ್ರಯತ್ನ ಮಾಡಿದ್ದೇವೆ. ಸೊ ವೈಜ್ಞಾನಿಕವಾಗಿ ಸರ್ವೆ ಆಗಿದೆ. ಅದರಲ್ಲಿ ಏನಾದರೂ ನ್ಯೂನ್ಯತೆಗಳು ಇದಾವೆ ಅಂತ ಹೇಳಿದ್ರೆ ಅದನ್ನ ನಾವು ಕೂಡ ವಿಚಾರ ಮಾಡ್ತೀವಿ. ನ್ಯೂನ್ಯತೆಗಳಿದ್ದಲ್ಲಿ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ನಾವು ಹಾಗಂತೇಳಿ ಇದು ಅವೈಜ್ಞಾನಿಕ ಅಂತ ಮಾತಾಡೋದು ಅಸಂಬದ್ಧ. ಬಹುಶಃ ಇದಕ್ಕಿಂತ ವೈಜ್ಞಾನಿಕವಾಗಿ ಆಗಿರ್ತಕ್ಕಂತಹದ್ದು ಇತ್ತೀಚಿನ ದಿನಗಳಲ್ಲಿ ಮತ್ತೊಂದಿಲ್ಲ. ಹಾಗಂತೇಳಿ ನೂರಕ್ಕೆ ನೂರು ಪರ್ಫೆಕ್ಟ್ ಇದೆ ಅಂತ ನಾನು ಹೇಳೋದಿಲ್ಲ. ನೀವು ಯಾವುದು ನೂರಕ್ಕೆ ನೂರು ಪರ್ಫೆಕ್ಟ್ ಇದೆ? ಯಾವುದು ಇಲ್ಲಿ ಒಬ್ಬ ಮನುಷ್ಯ ಯಾರಾದರೂ ಪರ್ಫೆಕ್ಟ್ ಇದ್ದಾರಾ? ಏನೇ ಒಂದು ಕೆಲಸ ಆದಾಗ ಸಣ್ಣ ಪುಟ್ಟ ನ್ಯೂನ್ಯತೆಗಳಿರ್ತವೆ. ಅದನ್ನೇ ತೆಗೆದುಕೊಂಡ್ಬಿಟ್ಟು ನೀವು ಯಾವುದೂ ಸರಿ ಇಲ್ಲ ಅಂತ ವಾದ ಮಾಡ್ತಕ್ಕಂಥದ್ದು ತಪ್ಪು ಉತ್ತರ ಅಂತ ಹೇಳಿದ್ರೆ ನಾನು ಉತ್ತರ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ. ಒಂದು ಕೋಟಿ ಮೂವತ್ತೈದು ಲಕ್ಷ ಮನೆಗಳನ್ನ ಭೇಟಿ ಮಾಡಿರ್ತಕ್ಕಂಥದ್ದು, ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನಗಳನ್ನ ಮಾತಾಡ್ಸಿರ್ತಕ್ಕಂಥದ್ದು. ನೀವು ಇದು ಬಿಳಿ ಅಂತಂದ್ರೆ ಇದನ್ನ ಕಪ್ಪು ಅಂತಂದ್ರೆ ನಾನು ಏನು ಉತ್ತರ ಕೊಡ್ಲಿ ಅದಕ್ಕೆ? ಐದು ಕೋಟಿ ತೊಂಬತ್ತೆಂಟು ಲಕ್ಷದಲ್ಲಿ ಏನು ಹೆಚ್ಚು ಕಡಿಮೆ ಆಗಿದೆ ಅಂತ ಹೇಳಿದ್ರೆ ನಾನು ಹೇಳ್ಬೋದು. ಸರ್ವೇನೇ ಆಗಿಲ್ಲ ಅಂತ ಈ ತರ ಅಸಂ ಮಾತಾಡಿದ್ರೆ ನನ್ನ ಅಭಿಪ್ರಾಯದಲ್ಲಿ ಅದು ಅಸಂಬದ್ಧ ಅಂತ ಅನ್ಸುತ್ತೆ. ಐವತ್ತೆಂಟು ಲಕ್ಷ ಜನ ಸಂಪರ್ಕ ಮಾಡಿರೋದು, ಒಂದು ಕೋಟಿ ಮೂವತ್ತೈದು ಲಕ್ಷ ಮನೆಗಳನ್ನ ಭೇಟಿ ಮಾಡಿರ್ತಕ್ಕಂಥದ್ದು. ಇದು ಮಾಡಿರೋದು ಯಾರು ಒಬ್ಬರಲ್ಲ, ಕಾಂತರಾಜು ಅಲ್ಲ, ಜಯಪ್ರಕಾಶ್ ಹೆಗಡೆ ಅಲ್ಲ. ಒಂದು ಲಕ್ಷ ಮೂವತ್ತ ಮೂರು ಸಾವಿರ ಜನ ಸರ್ಕಾರಿ ನೌಕರರು ಮಾಡಿರ್ತಕ್ಕಂಥದ್ದು. ಆ ಸರ್ಕಾರಿ ನೌಕರರು ಯಾವ ಒಂದು ಜಾತಿಗೆ ಸೇರಿದವರಲ್ಲ, ಒಂದು ಧರ್ಮಕ್ಕೆ ಸೇರಿದವರಲ್ಲ. ಎಲ್ಲ ಜಾತಿ ಎಲ್ಲ ಧರ್ಮದ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಸರ್ಕಾರಿ ನೌಕರರು ಅವು ಆಯಾ ಅವ್ರಿಗೆ ಕೊಟ್ಟಿರುವಂಥ ಹಳ್ಳಿಯಲ್ಲಿ ಮಾಡಿರ್ತಕ್ಕಂಥದ್ದು. ಒಬ್ಬ ಸರ್ಕಾರಿ ನೌಕರನಿಗೆ ಸರ್ವೆ ಮಾಡಲಿಕ್ಕೆ ಕೊಟ್ಟಿದ್ದಿದ್ದು ಬರೀ ನೂರೈವತ್ತರಿಂದ ಇನ್ನೂರು ಮನೆಗಳು ಮಾತ್ರ, ನೂರೈವತ್ತರಿಂದ ಇನ್ನೂರು ಮನೆಗಳು ಮಾತ್ರ ಒಬ್ಬ ಅಧಿಕಾರಿ ಮಾಡಿರೋದು. ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾದ್ರೆ ಎಲ್ಲರೂ ಒಂದೇ ಜಾತಿಯವರಾಗಿದ್ರ ಮ್ಯಾನಿಪುಲೇಟ್ ಮಾಡೋಕ್ಕೆ? ಅವ್ರ ಮೇಲ್ಗಡೆ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ತಾರೆ, ಅವರ ಮೇಲ್ಗಡೆ ಅಭಿಪ್ರಾಯದ ಬಗ್ಗೆನೂ ನಮ್ದು ತಕರಾರು ಇಲ್ವಲ್ಲ, ಹೇಳಿ ತಪ್ಪೇನಿದೆ? ಅವ್ರವ್ರ ಅಭಿಪ್ರಾಯ ಹೇಳೋದ್ರಲ್ಲಿ ತಪ್ಪೇನಿದೆ? ಪ್ರಜಾಪ್ರಭುತ್ವದಲ್ಲಿ ಅವ್ರ ಅಭಿಪ್ರಾಯ ಹೇಳಿದ್ರು ಅಂತ ಹೇಳಿದ ಕೂಡಲೇ ಸರ್ಕಾರ ವಿಚಲಿತವಾಗಬೇಕು ಅಥವಾ ನಾನು ವಿಚಲಿತ ಆಗ್ಬೇಕಾ ಅಥವಾ ಮುಖ್ಯಮಂತ್ರಿ ವಿಚಲಿತರಾಗಬೇಕಾ? ನಾವೆಲ್ಲ ತೆರೆದ ಮನಸ್ಸು ಇಟ್ಕೋಬೇಕು, ಎಲ್ಲರದ್ದು ಅಭಿಪ್ರಾಯ ಕೇಳಬೇಕು. ಸರ್ಕಾರದಲ್ಲಿ ಇರುವಂಥ ಅವ್ರದ್ದು ಮುಖ್ಯಮಂತ್ರಿಗಳದ್ದೇ ಆಗಲಿ, ಸಂಪುಟದ ಸದಸ್ಯರಾದಂಥ ನನ್ನಂಥವ್ರಾಗಲಿ, ಎಲ್ಲರ ಅಭಿಪ್ರಾಯ ಬರಲಿಕ್ಕೆ ನಾವು ಮುಕ್ತ ಅವಕಾಶ ಕೊಡಬೇಕು, ಎಲ್ಲರ ಅಭಿಪ್ರಾಯವನ್ನ ತೆಗೆದುಕೊಳ್ಬೇಕು. ಅವ್ರು ಹೇಳೋದು ಸರಿ ಇರ್ಬೋದು, ಸರಿ ಇಲ್ಲದೇನೂ ಇರ್ಬೋದು, ಆದರೆ ಪ್ರಜಾಪ್ರಭುತ್ವದಲ್ಲಿ ಅವರವರ ಅಭಿಪ್ರಾಯ ಹೇಳಲಿಕ್ಕೆ ಮುಕ್ತವಾದಂಥ ಅವಕಾಶ ಕೊಡಲೇಬೇಕು. ಅವ್ರು ಹೇಳಿದ್ದು ಸರಿ ಇದೆಯಾ ಇಲ್ವಾ ಅಂತ ವಾಸ್ತವತೆಯ ಹಿನ್ನೆಲೆಯಲ್ಲಿ ನಾವು ಚರ್ಚೆ ಮಾಡ್ತೇವೆ. ಸರಿ ಇರೋದನ್ನ ನಾವು ಒಪ್ಕೊಳ್ತೇವೆ, ಸರಿ ಇಲ್ಲದೆ ಇರೋದನ್ನ ವಿಮರ್ಶೆ ಮಾಡಿ ತರ್ಕ ಮಾಡಿ ಅದನ್ನ ಮುಂದಿನ ಹೆಜ್ಜೆಯನ್ನು ಇಡ್ತೇವೆ. ಆ ರೀತಿ ಮಾಡದೆ ನಮ್ಮ ಸರ್ಕಾರಕ್ಕೆ ಎಲ್ಲೂ ಕೂಡ ಇದನ್ನ ಏನು ನಾವು ಏಕಾಏಕಿ ತೀರ್ಮಾನ ಮಾಡುವ ಉದ್ದೇಶ ಇಲ್ಲ ಅನ್ನೋದು ಬಹುಶಃ ನಿಮಗೂ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ನೀವು ಅನ್ಕೊಂಡಿದ್ರೆ ಏನೋ ತೀರ್ಮಾನ ಮಾಡ್ಬಿಡ್ತಾರೆ, ಏನೋ ಮಾಡ್ಬಿಡ್ತಾರೆ ಅಂತ. ಏನೂ ಆ ಥರ ಇಲ್ಲ. ಎಲ್ಲಾರ್ದು ಅಭಿಪ್ರಾಯ ತೆಗೆದುಕೊಂಡು ವಿಮರ್ಶೆ ಮಾಡಿನೇ ಮುಂದಿನ ಹೆಜ್ಜೆ ಇಡುವಂತಹದ್ದು ಸರ್ಕಾರದ ನಿಲುವು ನಿಮಗೂ ಕೂಡ ಸ್ಪಷ್ಟ ಇದೆ ಅಂತ ನಾನು ಅನ್ಕೊಳ್ತೇನೆ. ಏನೋ ನಿನ್ನೆ ತೀರ್ಮಾನ ಆಗ್ಬಿಡುತ್ತೆ ಅಂತಹ ನಮ್ಮ ಜಲ್ದ್ಬಾಜಿ ಅಂದ್ರೆ ತರಾತುರಿ ಯಾವುದೂ ಕೂಡ ಇಲ್ಲ. ಎಲ್ಲರ ಅಭಿಪ್ರಾಯ ಕೊಡ್ಲಿ, ಯಾರು ಏನೇನು ಹೇಳ್ತಾರೆ ಹೇಳಲಿ, ಇವರು ಅವರು ಅಂತಲ್ಲ. ಅವ್ರು ಹೇಳೋದು ಸರಿ ಇರ್ಬೋದು, ಇಲ್ಲದೆ ಇರ್ಬೋದು, ಹೇಳಲಿ ಅಭಿಪ್ರಾಯ, ತಪ್ಪೇನಿದೆ.
ನೀವು
ಇದೆ ಯಾರ್ಯಾರು ಎಷ್ಟು ಉಳಿದು ಹಿಂದುಳಿದಿದ್ದಾರೆ ಅನ್ನೋದನ್ನ ಸತ್ಯಾಸತ್ಯತೆಯನ್ನ ಹೊರಗೆ ತರ್ತಾ ಇದ್ದೇವೆ. ಸುಪ್ರೀಂ ಕೋರ್ಟ್ನವರೇ ಹೇಳಿದ್ದಾರೆ, ನೀವು ರಿಸರ್ವೇಶನ್ ಕೊಡಬೇಕಾದ್ರೆ ಆ ಈ ರೀತಿಯ ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಆಗ್ಬೇಕು ಅಂತ ಹೇಳಿದ್ದಾರೆ. ಇದು ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ. ದಯವಿಟ್ಟು ಇದನ್ನ ನಾವು ಎಷ್ಟೇ ಹೇಳಿದ್ರು ಕೂಡ ನೀವು ಮಾಧ್ಯಮದಲ್ಲಿ ಜಾತಿ ಗಣತಿ ಅಂತ ಇದಕ್ಕೆ ಪಟ್ಟಿ ಕಟ್ಟಿದ್ದೀರಾ. ಜಾತಿ ಗಣತಿ ಅನ್ನುವಂಥ ಪದ ಎಲ್ಲೂ ಕೂಡ ನನಗೆ ತಿಳಿದ ಹಾಗೆ ಬಳಕೆ ಆಗಿಲ್ಲ, ಆಗಿದ್ರೆ ಅದು ತಪ್ಪು. ಇದೊಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ. ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಬೇಕಾದರೆ ನಾನು ತೋರಿಸ್ತೇನೆ ನಿಮಗೆ. ಅವರು ಜಯಪ್ರಕಾಶ್ ಹೆಗಡೆ ಅವರು ಹಿಂದುಳಿದ ವರ್ಗಗಳ ಆಯೋಗದವರು ಕೊಟ್ಟಿರುವ ವರದಿಯ ಮುಖಪುಟವನ್ನ ನೋಡಿ, ಅದರಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅಂತ ಇದೆ, ಜಾತಿ ಗಣತಿ ಅಂತ ಇಲ್ಲ. ಸೊ ಹಾಗಾಗಿ ಇರ್ಲಿ, ಅದೇನೇ ಇರಲಿ, ಇದೊಂದು ಸಮೀಕ್ಷೆ. ಸಮೀಕ್ಷೆಯಿಂದ ಯಾರ್ಯಾರು ಎಷ್ಟು ಹಿಂದುಳಿದಿದ್ದಾರೆ ಅನ್ನುವಂಥ ಸತ್ಯ ಹೊರಗಡೆ ಬರಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನವರು ಸೂಚನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ನವ್ರು ಮಾಡಿದ ತಪ್ಪು ಅಂತ ಹೇಳ್ತೀರಾ ನೀವು? ಅವ್ರು ಯಾಕೆ ಅನೇಕ ಕೇಸುಗಳಲ್ಲಿ ಸಮೀಕ್ಷೆ ಆಗಬೇಕು, ಅದರ ಆಧಾರದ ಮೇಲೆ ಸರ್ಕಾರದ ಸೌಲಭ್ಯಗಳು ನಿಗದಿ ಆಗಬೇಕು, ಸಮೀಕ್ಷೆ ಇಲ್ಲದೆ ಸೌಲಭ್ಯಗಳು ಕೊಡೋದು, ರಿಸರ್ವೇಶನ್ ಕೊಡೋದು ತಪ್ಪಾಗುತ್ತೆ ಅಂತ ಸುಪ್ರೀಂ ಕೋರ್ಟ್ನವ್ರು ಯಾಕೆ ಹೇಳಿದ್ರು ಹಾಗಾದ್ರೆ? ಸೊ ಇವೆಲ್ಲ ಇದಾವೆ. ಈ ವಿಷಯಗಳನ್ನು ಕೂಡ ನಾನು ಗಮನದಲ್ಲಿ ಇಟ್ಕೋಬೇಕು ಅಂತ ನಿಮ್ಮಲ್ಲಿ ಮನವಿ.
ಇನ್ನೊಂದು ನಿನ್ನೆ.
ಪ್ರಶ್ನೆಗಳಿದಾವೆ, ಒಂದಲ್ಲ ಎರಡಲ್ಲ, ಐವತ್ನಾಲ್ಕು ಪ್ರಶ್ನೆ ಇದೆ. ಐವತ್ನಾಲ್ಕು ಪ್ರಶ್ನೆನೂ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಸಾಧ್ಯನಾ? ಒಂದು ಮನೆಗೆ ಮಾಡ್ಬೋದು, ಎಲ್ಲಾ ಮನೆಗೂ ಐವತ್ನಾಲ್ಕು ಪ್ರಶ್ನೆಯನ್ನ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಸಾಧ್ಯನಾ? ಹಾಗಾಗಿ ಟೀಕೆ ಮಾಡಿ ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ವಾಸ್ತವಕ್ಕೆ ಹತ್ರ ಇರಬೇಕು. ಈಗ ನನ್ನ ಮನಸ್ಸಲ್ಲಿ ನಾನು ಏನೋ ಅನ್ಕೊಂಡಿರ್ತೀನಿ, ನಂದು ವಾಸ್ತವ ಅದು ಹಂಗಿಲ್ಲ ಅಂತ ಹೇಳಿದ್ರೆ ಆ ಸಿಟ್ಟನ್ನ ನಾನು ಬೇರೆಯವ್ರ ಮೇಲೆ ತೋರಿಸಿದ್ರೆ, ಯಾರು ನನಗೆ ಸತ್ಯ ಹೇಳ್ತಾರೆ ಅವ್ರ ಮೇಲೆ ನಾನು ಸಿಟ್ಟು ತೋರಿಸಿದ್ರೆ ಇದು ಹೆಂಗಾಯ್ತು ಅಂತ ಹೇಳಿದ್ರೆ, ಬೇರೆ ಹೇಳಿದ್ರೆ ಈ ಸಂದರ್ಭದಲ್ಲಿ ನಾನು ಸ್ವಲ್ಪ ಸೌಮ್ಯವಾಗಿ ಮಾತಾಡಿದ್ರೇನೆ ಒಳ್ಳೇದು. ಯಾಕೆ ಅವರ ಮೇಲೆ ಎ ಸಿ ಇರ್ತಾರೆ, ಒಂದೊಂದು ತಾಲೂಕೆ ಒಬ್ಬೊಬ್ಬ ನೋಡಲ್ ಅಧಿಕಾರಿ ಇದ್ರು, ಅವ್ರ ಮೇಲೆ ಡಿ ಜಿಲ್ಲಾಧಿಕಾರಿ ಇರ್ತಾರೆ, ಅವ್ರ ಮೇಲೆ ಇಲಾಖೆ ಕಾರ್ಯದರ್ಶಿ ಇರ್ತಾರೆ, ಅವ್ರ ಮೇಲೆ ಚೀಫ್ ಸೆಕ್ರೆಟರಿ ಇರ್ತಾರೆ, ಅವ್ರ ಮೇಲೆ ಸರ್ಕಾರ. ಹಾಗಾದ್ರೆ ಇಷ್ಟೂ ಜನ ಎಲ್ಲರೂ ಕೂಡ ಒಂದೇ ಜಾತಿಯವರ, ಒಂದೇ ಧರ್ಮದವರ, ಒಂದೇ ಮ್ಯಾನಿಪುಲೇಷನ್ ಮಾಡೋದು ಹೇಗೆ ಮ್ಯಾನಿಪುಲೇಷನ್ ಸಾಧ್ಯ? ಒಂದ್ ಲಕ್ಷ ಮೂವತ್ಮೂರು ಸಾವಿರ ಜನ ಅಧಿಕಾರಿಗಳು, ಅವರು ಮೂವತ್ತು ಸಾವಿರ ಹಳ್ಳಿಯಲ್ಲಿ ಸರ್ವೆ ಮಾಡೋವಾಗ ಎಲ್ಲರೂ ಮ್ಯಾನಿಪುಲೇಷನ್ ಮಾಡಲಿಕ್ಕೆ ಹೇಗೆ ಮಾಡಿಸ್ತೀರಾ ಸಿಸ್ಟಮ್ ಅಲ್ಲಿ? ಹಾಗಾದ್ರೆ ಸೆನ್ಸಸ್ ಆಫ್ ಇಂಡಿಯಾ ಅವ್ರು ಮಾಡ್ತಾರಲ್ಲ, ಅದು ಇದೇ ಅಧಿಕಾರಿಗಳೇ ಮಾಡೋದು, ಬೇರೆಯವರಲ್ಲ, ಅದು ಬೋಗಸ್ ಹಾಗಾದ್ರೆ. ಸೊ ಮಾತಾಡೋದು ನಾನು ಏನು ಹೇಳೋದು, ನ್ಯೂನ್ಯತೆಗಳು ಇರಬಹುದು, ಇಲ್ಲ ಅಂತಲ್ಲ, ಆದರೆ ಆ ನ್ಯೂನ್ಯತೆಗಳನ್ನು ವಾಸ್ತವಾಂಶದ ಹಿನ್ನೆಲೆಯಲ್ಲಿ ಪಾಯಿಂಟ್ ಔಟ್ ಮಾಡಿದರೆ ಅದನ್ನ ನಾವು ಸರ್ಕಾರನೂ ಕೂಡ ಅದನ್ನ ಚರ್ಚೆ ಮಾಡಲಿಕ್ಕೆ ತಯಾರಿದೆ. ಅದನ್ನ ಬಿಟ್ಟು ಬೇರೆ ಬೇರೆ ಮಾತಾಡುವಂತಹದ್ದು ಸರಿಯಲ್ಲ. ಈಗ ಜಾ ಎಲ್ಲ ಜನ ಹೇಳ್ತಾರೆ, ಇನ್ನೂ ಮುಂದೆ ಕೇಳಲಿಲ್ಲ ಆದರೂ ಹೇಳ್ತಾನೆ, ನಾವು ಕರ್ನಾಟಕದಲ್ಲಿ ಒಂದು ನೋಡಿ, ನಾನು ಒಂದು ನಿಮಿಷ ನಾನು ನಿಮಗೆ ಕೇಳೋದು ಯಾವುದು
ಅಲ್ಲ, ಮೊನ್ನೆ ಬೈರತಿ ಸುರೇಶ್ ಅವರು ಬೈರತಿ ಸುರೇಶ್ ಅವರಿಗೆ ಅಲ್ಲ ನಾನು ಹೇಳ್ಬಿಡ್ತೇನೆ. ಬೈರತಿ ಸುರೇಶ್ ಅವರು ನಂದು
ಹೇಳಕ್ ಹೋಗೋದಿಲ್ಲ. ಯಾ ಯಾಕೆ ಅಂದರೆ ಒಂದು ಜಾತಿ ಹೆಸರು ಹೇಳಿದ್ರೆ ಎಲ್ಲೋ ಭಾವನೆಗಳನ್ನು ನಾವು ಉದ್ರೇಕ ಮಾಡ್ದಂಗೆ ಆಗುತ್ತೆ. ಆದರೆ ಅನೇಕ ಜಾತಿಗಳವರು ಹೇಳ್ತಾ ಇದ್ದಾರೆ ನಮ್ಮದು ಸಂಖ್ಯೆ ಕಮ್ಮಿ ಆಗಿದೆ, ನಮ್ಮ ಸಂಖ್ಯೆ ಕಮ್ಮಿ ಆಗಿದೆ. ನಾನು ಅದಕ್ಕೆ ನಿಮ್ಗೆ ಹೇಳೋದು, ಈಗ ನಮ್ಮ ನಮ್ಮ ಮನಸ್ಸುಗಳಲ್ಲಿ ಇರುವಂಥ ಸಂಖ್ಯೆನೇ ತಗೊಂಡ್ರೆ ಅದನ್ನ ಪಟ್ಟಿ ಮಾಡಿ ಕ್ರೋಢೀಕರಿಸಿದ್ರೆ ಕರ್ನಾಟಕದ ಜನಸಂಖ್ಯೆ ಹದಿನೈದರಿಂದ ಇಪ್ಪತ್ತು ಕೋಟಿ ಆಗ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಅಷ್ಟು ಇದಾರ ಜನ? ಎಲ್ಲ ಜಾತಿ, ನಾನು ಈ ಜಾತಿ ಆ ಜಾತಿ ಅಂತ ಹೆಸರಿಡ್ದು ಹೇಳೋದಿಲ್ಲ, ಎಲ್ಲ ಜಾತಿಯವರು ನೀವು ಅವ್ರ ಸಂಘಗಳು ಕೇಳ್ಕೊಳ್ಳಿ ನಿಮ್ದು ಎಷ್ಟಿದೆ ಜನಸಂಖ್ಯೆ ಅಂತ, ಅದನ್ನೊಂದು ಪಟ್ಟಿ ಮಾಡಿ ನೀವೇ ಮಾಡಿ ಮೀಡಿಯಾದಲ್ಲಿ. ಯಾರ ಎಲ್ಲ ಜಾತಿಯವರೆಗೂ ದಯವಿಟ್ಟು ಫೋನ್ ಮಾಡಿ ಸಂಘಗಳಿಗೆ, ಏನ್ ಸ್ವಾಮಿ ನಿಮ್ಮ ಜಾತಿದು ಎಷ್ಟಿದೆ ಕರ್ನಾಟಕದಲ್ಲಿ ಪಾಪ್ಯುಲೇಷನ್ ಅಂತ ಕೇಳಿ ಅದನ್ನೊಂದು ಪಟ್ಟಿ ಮಾಡಿ, ಅದನ್ನೆಲ್ಲವನ್ನು ಪಟ್ಟಿ ಮಾಡಿ ಟೋಟಲ್ ಮಾಡಿದರೆ ನಾನು ನಿಮಗೆ ಚಾಲೆಂಜ್ ಮಾಡ್ತೇನೆ, ಇಪ್ಪತ್ತು ಕೋಟಿ ಜನಸಂಖ್ಯೆ ಇರಬೇಕಾಗತ್ತೆ. ಇದಾರ ಇಪ್ಪತ್ತು ಕೋಟಿ ಕರ್ನಾಟಕದಲ್ಲಿ? ನೋಡಿ, ನಾನು ಒಂದು ನಿಮಿಷ ನಾನು ನಿಮಗೆ ಕೇಳೋದು ಯಾವುದು
ಅಲ್ಲ, ಮೊನ್ನೆ ಬೈರತಿ ಸುರೇಶ್ ಅವರು ಬೈರತಿ ಸುರೇಶ್ ಅವರಿಗೆ ಅಲ್ಲ ನಾನು ಹೇಳ್ಬಿಡ್ತೇನೆ. ಬೈರತಿ ಸುರೇಶ್ ಅವರು ನಂದು.
ಹೇಳಕ್ ಹೋಗೋದಿಲ್ಲ. ಯಾ ಯಾಕೆ ಅಂದರೆ ಒಂದು ಜಾತಿ ಹೆಸರು ಹೇಳಿದ್ರೆ ಎಲ್ಲೋ ಭಾವನೆಗಳನ್ನು ನಾವು ಉದ್ರೇಕ ಮಾಡ್ದಂಗೆ ಆಗುತ್ತೆ. ಆದರೆ ಅನೇಕ ಜಾತಿಗಳವರು ಹೇಳ್ತಾ ಇದ್ದಾರೆ ನಮ್ಮದು ಸಂಖ್ಯೆ ಕಮ್ಮಿ ಆಗಿದೆ, ನಮ್ಮ ಸಂಖ್ಯೆ ಕಮ್ಮಿ ಆಗಿದೆ. ನಾನು ಅದಕ್ಕೆ ನಿಮ್ಗೆ ಹೇಳೋದು, ಈಗ ನಮ್ಮ ನಮ್ಮ ಮನಸ್ಸುಗಳಲ್ಲಿ ಇರುವಂಥ ಸಂಖ್ಯೆನೇ ತಗೊಂಡ್ರೆ ಅದನ್ನ ಪಟ್ಟಿ ಮಾಡಿ ಕ್ರೋಢೀಕರಿಸಿದ್ರೆ ಕರ್ನಾಟಕದ ಜನಸಂಖ್ಯೆ ಹದಿನೈದರಿಂದ ಇಪ್ಪತ್ತು ಕೋಟಿ ಆಗ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಅಷ್ಟು ಇದಾರ ಜನ? ಎಲ್ಲ ಜಾತಿ, ನಾನು ಈ ಜಾತಿ ಆ ಜಾತಿ ಅಂತ ಹೆಸರಿಡ್ದು ಹೇಳೋದಿಲ್ಲ, ಎಲ್ಲ ಜಾತಿಯವರು ನೀವು ಅವ್ರ ಸಂಘಗಳು ಕೇಳ್ಕೊಳ್ಳಿ ನಿಮ್ದು ಎಷ್ಟಿದೆ ಜನಸಂಖ್ಯೆ ಅಂತ, ಅದನ್ನೊಂದು ಪಟ್ಟಿ ಮಾಡಿ ನೀವೇ ಮಾಡಿ ಮೀಡಿಯಾದಲ್ಲಿ. ಯಾರ ಎಲ್ಲ ಜಾತಿಯವರೆಗೂ ದಯವಿಟ್ಟು ಫೋನ್ ಮಾಡಿ ಸಂಘಗಳಿಗೆ, ಏನ್ ಸ್ವಾಮಿ ನಿಮ್ಮ ಜಾತಿದು ಎಷ್ಟಿದೆ ಕರ್ನಾಟಕದಲ್ಲಿ ಪಾಪ್ಯುಲೇಷನ್ ಅಂತ ಕೇಳಿ ಅದನ್ನೊಂದು ಪಟ್ಟಿ ಮಾಡಿ, ಅದನ್ನೆಲ್ಲವನ್ನು ಪಟ್ಟಿ ಮಾಡಿ ಟೋಟಲ್ ಮಾಡಿದರೆ ನಾನು ನಿಮಗೆ ಚಾಲೆಂಜ್ ಮಾಡ್ತೇನೆ, ಇಪ್ಪತ್ತು ಕೋಟಿ ಜನಸಂಖ್ಯೆ ಇರಬೇಕಾಗತ್ತೆ. ಇದಾರ ಇಪ್ಪತ್ತು ಕೋಟಿ ಕರ್ನಾಟಕದಲ್ಲಿ? ಹಾಗಾದ್ರೆ ಏನು ಉದ್ದೇಶ?
ಸರ್ ಇದು
ಎಲ್ಲ ಎಪ್ಪತ್ತೊಂದು ಪರ್ಸೆಂಟು ನಮ್ಮ ರಾಜ್ಯದ ಜನಸಂಖ್ಯೆ, ಅವರಿಗೆ ಸಹಾಯ ಆಗುವಂತ ಶಿಫಾರಸು ಈ ರಿಪೋರ್ಟ್ನಲ್ಲಿ ಬಂದಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಒನ್ ಎನವರು ಸೇರ್ತಾರೆ, ಒನ್ ಬಿನವರು ಸೇರ್ತಾರೆ. ಅಂದ್ರೆ ಅತಿ ಹಿಂದುಳಿದ ಮೂರು ವರ್ಗ ಇದೆ. ಹಿಂದುಳಿದ ವರ್ಗ,
ಅತಿ
ಅತಿ ಅತಿ ಹಿಂದುಳಿದ ವರ್ಗ, ಅತ್ಯಂತ ಹಿಂದುಳಿದ ವರ್ಗ, ಮೂರಕ್ಕೂ ಕೂಡ ಇದರಲ್ಲಿ ಸಹಾಯ ಆಗುವಂತಹ ಶಿಫಾರಸುಗಳು ಬಂದಿದ್ದಾವೆ. ಇದನ್ನ ಒಪ್ಕೊಂಡ್ರೆ ಕರ್ನಾಟಕದ ಎಸ್ ಸಿ, ಎಸ್ ಟಿ ಮತ್ತು ಇತರೆ ಹಿಂದುಳಿದ ವರ್ಗಗಳು ಎಲ್ಲರಿಗೂ ಕೂಡ ಇದರಲ್ಲಿ ಅನುಕೂಲ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೆ ಮಾಡಿದ್ರು ಕೂಡ ಅದು ಅವರ ಹಕ್ಕಾಗುತ್ತೆ.
ಸರ್, ಈಗ ನೀವು ಒಕ್ಕಲಿಗ ಸಮುದಾಯದ ಅಲ್ಲ ಸರ್,
ಕಾನೂನು ಮೀರಿ ಯಾರು ಮಾಡಬಾರ್ದು ಅಷ್ಟೇ ನಾನು ಮನವಿ. ನಲ್ಲಿ ಕೂಡ ಈ ವಿಷಯ ಈಗಾಗಲೇ ಚರ್ಚೆ ಆಗಿದೆ. ನಿನ್ನೆನೂ ಸಾಕಷ್ಟು ಸುಮಾರು ಎರಡು ಗಂಟೆಗೂ ಹೆಚ್ಚು ಸಮಯ ಚರ್ಚೆ ಆಗಿದೆ. ಕೆಲವರು ಅವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ, ಇನ್ನು ಕೆಲವರು ಅವರ ಅಭಿಪ್ರಾಯ ಹೇಳಲಿಕ್ಕೆ ಸಮಯ ಕೇಳಿದ್ದಾರೆ, ಕೆಲವರು ಇನ್ನೂ ಒಂದು ಸ್ವಲ್ಪ ಅಧ್ಯಯನ ಮಾಡಿ ನಮ್ಮ ಅಭಿಪ್ರಾಯ ಕೊಡಬೇಕು ಅಂತ ಕೇಳಿದ್ದಾರೆ, ಇನ್ನು ಕೆಲವರು ನಮ್ಮ ಅಭಿಪ್ರಾಯವನ್ನು ವೈಯಕ್ತಿಕವಾಗಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಎಲ್ಲರಿಗೂ ಕೂಡ ಯಾವುದೇ ಒಂದು ಸಂಕೋಚ ಇಲ್ಲದೆ ಎಲ್ಲರಿಗೂ ಮುಕ್ತ ಅವಕಾಶವನ್ನು ಕೊಟ್ಟಿದ್ದಾರೆ ಮತ್ತು ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ, ಇದರಲ್ಲಿ ನಾವು ತರಾತುರಿಯಲ್ಲಿ ತೀರ್ಮಾನ ಮಾಡ್ತಕ್ಕಂತಹ ಉದ್ದೇಶ ಇಲ್ಲವೇ ಇಲ್ಲ. ಎಲ್ಲರದು ಅಭಿಪ್ರಾಯವನ್ನು ತೆಗೆದುಕೊಂಡೇ ತೀರ್ಮಾನ ಮಾಡೋಣ. ಒಂದು ವಾರ ಅಲ್ಲ, ಇನ್ನೂ ಒಂದು ವಾರ ಆಗಲಿ ಪರವಾಗಿಲ್ಲ, ಅಥವಾ ಇನ್ನೂ ಹೆಚ್ಚಿಗೆ ಸಮಯ ಬೇಕಾದರೂ ಪರವಾಗಿಲ್ಲ. ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಎಲ್ಲರನ್ನು ಜೊತೆಗೆ ಮುಂದಕ್ಕೆ ಕೊಂಡೊಯ್ಯುವುದು ನಮ್ಮ ಉದ್ದೇಶ ಅನ್ನೋದು ಸರ್ಕಾರದ ಉದ್ದೇಶವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶನೂ ಕೂಡ ಅದೇ ಆಗಿದೆ. ಸೊ ಇನ್ನೂ ಸ್ವಲ್ಪ ವೈಡರ್ ಕನ್ಸಲ್ಟೇಷನ್ ಆಗಲಿ, ಚರ್ಚೆಗಳಾಗಲಿ, ಎಲ್ಲರದ್ದು ಅಭಿಪ್ರಾಯ ಬರಲಿ, ಎಲ್ಲರದ್ದು ಅಭಿಪ್ರಾಯ ತಗೊಂಡು ಮುಂದೆ ಹೆಜ್ಜೆ ಇಡೋಣ ಅನ್ನೋದು ಸರ್ಕಾರದ ತೀರ್ಮಾನ.
ಇದು ಎರಡು.